ಇಲ್ಲಿ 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 ನಿಂತ್ಕೊಳ್ಳಿ ನಿಂತ್ಕೊಳ್ಳಿ. ಹಿಡ್ಕೊಂಡು ಮರ್ತೇ ಬಿಟ್ಟಿದೆ ಅವ.
द्वितीयप्रहार्धे श्रीश्वेतवराहकल्पे वैवस्वतमन्वन्तरे
ಗೋತ್ರೋದ್ಭವಸ್ಯ ಚಿತ್ತಾನಕ್ಷತ್ರೆ ತುಲಾರಾಶೋ ಜತಕಸ್ಯ ಶಿವಾಚಾರ್ಯಂ ಯಸ್ಯ ಭಾಗ್ಯಂ ಅನಮ್ಯಃ ಸಕುಟುಂಬಾನಾಂ ಸುಖಾಂತೈರ್ಯಾಧೈರ್ಯಾಭಯಾಯುರಾರೋಗ್ಯೈಶ್ವರ್ಯಾಭಿವೃದ್ಧ್ಯರ್ಥಂ ಧರ್ಮಾರ್ಥಕಾಮ್ಯಮೋಕ್ಷಂ ಚತುರ್ವಿಧಫಲಪುರುಷಾರ್ಥಸಿದ್ಧ್ಯರ್ಥಂ ಚತ್ವಾರಿ ಸಕಲಕಾರ್ಯೇಣ ಜಯೋ ಅಭಿವೃದ್ಧ್ಯರ್ಥ ಮನಃ ಸಂಕಲ್ಪ
ಚಿತ್ತ ನಕ್ಷತ್ರ ಯಾರು ಮಾಡ ಭಾಗ್ಯಮ್ಮ ನಿತಿನ್ ಕುಮಾರ. ಅಪ್ಪಿ ಒಂಚೂರು
ಆನ್ ಮಾಡಿದ್ದೆ ವಿಡಿಯೋನ.
ಇಷ್ಟಾರ್ಥಸಿದ್ಧ್ಯರ್ಥ ವ್ಯವಹಾರ ವ್ಯಾಪಾರಾಭಿವೃದ್ಧ್ಯರ್ಥ ನಿರ್ವಿಘ್ನೇನ ಮಹಾಗಣಪತಿ ಪ್ರೀತ್ಯರ್ಥ ನಾಮಾರ್ಚನ ಪೂಜಾಂಚ ಕರಿ ಅಷ್ಟೋತ್ತರ ನಾಮಾರ್ಚನಾ ಪೂಜಾಂಚ ಕರಿಷ್ಯೆ.
ಓಂ ವಿನಾಯಕಾಯ ನಮಃ. ಓಂ ವಿಘ್ನರಾಜಾಯ ನಮಃ. ಓಂ ಗೌರೀಪುತ್ರಾಯ ನಮಃ. ಓಂ ಗಣೇಶ್ವರಾಯ ನಮಃ. ಓಂ ಸ್ಕಾಂಧಾಗ್ರಜಂ ಶಿವಾಯ ನಮಃ. ಓಂ ಶುದ್ಧಾಯ ನಮಃ. ಓಂ ಬುದ್ಧಿಪ್ರಿಯಾಯ ನಮಃ. ಓಂ ಶಾಂತಾಯ ನಮಃ. ಓಂ ಬ್ರಹ್ಮಚಾರಿಣ್ಯೇ ನಮಃ. ಓಂ ಗಜಾನನಾಯ ನಮಃ.
ಇರೋದೇ ನಮ್ಮ ಜಾತ್ರೆ ಇರೋದು.
ಇನ್ನೂ ಒಂದಿತ್ತಲ್ಲ ಅವ್ರದ್ದು ಹೋದ್ಸಲ ಬಿಟ್ಟಿದ್ವಲ್ಲ ನಾವು ಶನಿಮಾತ್ಮನ ದೇವಸ್ಥಾನದಲ್ಲಿ ಎರಡು ಸೆಟ್ ಬಿಟ್ಟಿದ್ದು.
ಇನ್ನೊಂದು ಅದೇ ಎರಡು ಸೆಟ್ ಒಂದು ಸೊ
ಎರಡು ಬಿಟ್ಟೈತಲ್ಲ.
ಓ, ಒಂದು ಹತ್ತಿಲ್ಲ.
ಇವ್ರದ್ದು ಗೊತ್ತಿಲ್ಲ ಇನ್ನ.
ಹರೇಃ ಓಂ ದಶಾಮಂಗಲಂ ಮೃದ್ಗುಣೋಸುಗಂಧಿಂ ಚ ಸುಮನೋಹರಂ ಕಪಿಲಾದ್ರಜಮಯತ್ವಂ ಧೂಪೋ.
ಕಪಿಲಾಯ ಭೂಪೋ. ಹರಿ ಓಂ ಭೂರ್ಭುವಸ್ಸುಃ ತತ್ಸವಿತುರ್ವರೇಣ್ಯಂ ಭರ್ಗೋ ದೇವಸ್ಯ ಧೀಮಹಿ ಧಿಯೋ ಯೋ ನ ಪ್ರಚೋದಯಾತ್.
ಉತ್ತರಾದಿಮಂಗಲನೀರಾಜನಮಹಂ ಕರಿಷ್ಯೆ. ಹರೇಃ ಓಂ ಹಿರಣ್ಯಪಾತ್ರಂ ಮದೋಪೂರ್ಣಂ ದದಾತಿ ಮಧುವ್ಯೋತ್ಥಾನೇತಿ ಏಕದಾ ಬ್ರಹ್ಮಣ ಉಪಹರತಿ.
ಪೂರ್ಣಂ ದದಾತಿ ಮದವ್ಯೋತ್ಥಾನೀತಿ ಏಕದಾ ಬ್ರಹ್ಮಣ ಉಪಹರತಿ. ಪಾದದ ಹತ್ರ ಇಲ್ಲಿ.
ಶ್ರವಸ್ತಮಂ ಜ್ಯೇಷ್ಠರಾಜಂ ಬ್ರಹ್ಮಣಾಂ ಬ್ರಹ್ಮ.
ಬ್ರಹ್ಮಣಾಂ ಬ್ರಹ್ಮದೀಪಂ ದರ್ಶಯಾಮಿ.
ಪ್ರತ್ಯಕ್ಷ ತೈಲದೀಪಂ ದರ್ಶಯಾಮಿ ದೇವ.
ಜೈ ಬೋಲೋ ಗಣಪತಿ ಮಹಾರಾಜ ಕಿ ಜೈ ಬೋಲೋ ಗಣಪತಿ ಮಹಾರಾಜ ಕಿ ಜೈ ಬೋಲೋ ವಿದ್ಯಾ ಗಣಪತಿ ಮಹಾರಾಜ ಕಿ
ಜೈ. ಜೈ. ಜೈ.
ವಿದ್ಯಾ ಗಣಪತಿ ಕಿ ವಿದ್ಯಾ ಗಣಪತಿ ಕಿ ಸರ್ವ ವಿಘ್ನ ನಿವಾರಕ ಗಣಪತಿ ಕಿ
ಜೈ. ಜೈ. ಜೈ.
ಜನ ಬರ್ಲಿಲ್ಲ ಗಣೇಶನಿಗೆ.
ವಿದ್ಯಾ ಗಣಪತಿ ಕಿ ಸರ್ವ ವಿಘ್ನ ನಿವಾರಕ ವಿದ್ಯಾ ಗಣಪತಿ ಕಿ. ಗಣೇಶ ಬಂದ, ಚಿಕ್ಕೆರೆ ಬಿದ್ದ, ಗಣೇಶ ಬಂದ, ಗಣೇಶ ಬಪ್ಪ, ಮಂಗಳ ಮೂರ್ತಿ.
ಕಾಯಿ ಕಡ್ದು ತಂದ, ದೊಡ್ಕೆರೆ ನೆತ್ತ, ಕಾಯಿ ಕಡ್ದು ತಂದ, ಮೋರಿಯ, ಮೋರಿಯ. ಬರ ಇಲ್ಲಿ ಅಮ್ಮ ಮುಂದೆ. ಆಯ್ತಾ?
ಇರ್ಲಿ ಇರ್ಲಿ.
ಹಿಂಗೆ ಇಟ್ಕೊಳ್ಳಿ. ಹಿಂಗೆ ಹಿಂಗೆ ಉಲ್ಟಾ ಇಟ್ಕೊಳ್ಳಿ.
ದೊಡ್ಡ ಮಗಂಗೆ ಯಾಕೆ ಕೊಡ್ತಾರೆ?
ತಗೋ ಅಪ್ಪಿ. ಬನ್ನಿ ರಜನಾ.
ಕ್ಲಾರಿಟಿ.
ಆನ್ ಮಾಡ್ಬಿಟ್ಬಿಡಪ್ಪ, ಜೂಮ್ ಬೇಡ, ಕಟಿಂಗ್ ಹೋಗುತ್ತೆ, ಕಟಿಂಗ್ ಹೋಯ್ತದೆ, ನಾರ್ಮಲ್ ಇರ್ಲಿ.
ಜೂಮ್ ಬೇಡ.
Okay okay.
ಇದು ಯಾವಾಗ ಮಾಡಬೇಕಾಯ್ತು ನಾವು? ಬರಲಿಲ್ಲ, ಅಷ್ಟೊತ್ತಿಗೆ ಬರಲಿಲ್ಲ, ನಾವೇನು ಮಾಡೋಣ?
ಅವರ ಅವನಿಗೆ ಕೊಟ್ಟಿರೋದು
ನಾವು ರಾಜಣ್ಣ ಒಂದು ಸ್ಪೀಚ್ ಕೊಡ್ತೀನಿ ಹಂಗೆ.
ಚೆನ್ನಾಗಿ.
ಅಕ್ಕ ಮುಂದೆ ಬಾ. ಬರ್ರಿ.
ರಾಜ್ಯಾಧ್ಯಕ್ಷರಾದಂಥ ಶ್ರೀನಿವಾರ್ಯರವರಿಂದ ಗವಿನಾಥೇಶ್ವರ ಗವಿನಾಗಪುರ
ಗೈನ.
ಲಕ್ಷ್ಮೀ ನರಸಿಂಹಸ್ವಾಮಿ.
ಲಕ್ಷ್ಮೀ ನರಸಿಂಹ ದೇವಸ್ಥಾನದ ಎಲ್ಲ ಈ ಕ್ಷೇತ್ರದ ಜನತೆಗೆ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು. ಇವತ್ತು ಈ ಒಂದು ವಿಶೇಷ ದಿನದಂದು ನರಸಿಂಹಸ್ವಾಮಿ ದೇವಸ್ಥಾನದ ಈ ಕ್ಷೇತ್ರದ ಎಲ್ಲ ಜನತೆಗೆ ನಿನ್ನೆಯಿಂದಲೂ ಶ್ರೀನಿವಾರ್ಯ ಅಧ್ಯಕ್ಷರಾದಂಥ ಶ್ರೀನಿವಾರ್ಯರವರು ವಸ್ತ್ರಗಳ ವಿತರಣೆ, ಅವರ ಜನ್ಮದಿನೋತ್ಸವ ಭಾಳ ಶ್ರದ್ಧಾಭಕ್ತಿಗಳಿಂದ ಮತ್ತು ಸಂತೋಷದಿಂದ ಭಾಳ ಚೆನ್ನಾಗಿ ಎಲ್ಲ ಬಂಧುಗಳು, ಎಲ್ಲ ಅಭಿಮಾನಿ ಬಂಧುಗಳು, ಎಲ್ಲ ಹಿರಿಯರು ಕಿರಿಯರು ಬಂದು ಅವರ ಜನ್ಮದಿನೋತ್ಸವದ ಶುಭಾಶಯಗಳನ್ನು ಕೋರಿ ಅದರ ಸಲುವಾಗಿ ಆ ವಿಶೇಷವಾಗಿ ಮಹಿಳೆಯರಿಗೆ ಸೀರೆಗಳು, ಕುಪ್ಪಸ, ಬಳೆ ಮತ್ತು ಗಂಡ ಪುರುಷರಿಗೆ ಬ ಶರ್ಟು ಪ್ಯಾಂಟ್ಗಳ ವಿತರಣೆಯನ್ನು ಭಾಳನೇ ಆ ಕಾರ್ಯಕ್ರಮ ಎಷ್ಟು ಅಚ್ಚುಕಟ್ಟಾಗಿ ನಿರ್ವಹಣೆ ಮಾಡ್ತಾ ಇದ್ದಾರೆ ಅಂದರೆ ಬಂದಿರತಕ್ಕಂಥ ಎಲ್ಲ ಅಭಿಮಾನಿ ಜನ ಭಾಳ ಮೆಚ್ಕೊಂಡ್ರು. ಅದೇ ರೀತಿ ತಮ್ಮ ಕ್ಷೇತ್ರ, ತಮ್ಮ ಊರು ಅನ್ನೋ ಒಂದು ಅಭಿಮಾನದಿಂದ ಬಂದು ಲಕ್ಷ್ಮೀ ನರಸಿಂಹಸ್ವಾಮಿ ದೇವಸ್ಥಾನ ಮತ್ತು ಇವತ್ತು ಗಣೇಶ ಪ್ರತಿಷ್ಠಾಪನಾ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ನಿಮಗೆಲ್ಲರಿಗೂ ಅವರ ಜನ್ಮದಿನೋತ್ಸವ ಶುಭಾಶಯಗಳ ತಾವುಗಳೆಲ್ಲರೂ ಅವ್ರಿಗೆ ಆಶೀರ್ವಚನ ಮಾಡಿ ಅವರು ನೀಡ್ತಾ ಇರ್ತಕ್ಕಂಥ ಕೊಡುಗೆಯನ್ನು ಸ್ವೀಕಾರ ಮಾಡಿ ಅವರಿಗೆ ಎಲ್ಲರೂ ಆ ಭಗವಂತನ ಆಶೀರ್ವಾದ ಅವ್ರ ಮೇಲೆ ಇರಲಿ. ಇನ್ನೂ ಇಂತಹ ಕಾರ್ಯಕ್ರಮಗಳನ್ನು ಅವರು ನಡ್ಸ್ಕೊಂಡು ಹೋಗೋದಕ್ಕೆ ಆ ನಮ್ಮ ಲಕ್ಷ್ಮೀ ನರಸಿಂಹ ಸ್ವಾಮಿ ಮತ್ತು ಸರ್ವ ವಿಘ್ನ ನಿವಾರಕ ವಿಘ್ನೇಶ್ವರ ಗೌರಮ್ಮ ತಾಯಿ ನಮಗೆಲ್ರಿಗೂ ಮತ್ತು ಶ್ರೀನಿವಾಸವ್ರಿಗೂ ಒಳ್ಳೆಯ ಆರೋಗ್ಯ ಭಾಗ್ಯ ಕೊಡಲಿ ಅನ್ನೋ ಒಂದು ಮಾತನ್ನು ಈ ಒಂದು ಸಂದರ್ಭದಲ್ಲಿ ನಾವು ನಿಮ್ಗೆ ಹೇಳ್ತಾ ಇದ್ದೀವಿ.
ದಿನ ವಿಶೇಷವಾಗಿ ಕರ್ನಾಟಕ ರಾಜ್ಯ ಧಾರ್ಮಿಕ ದೇವಸ್ಥಾನಗಳ ವಿಭಾಗದ ವತಿಯಿಂದ ಆ, ನಮ್ಮ ಮೂಲ ಸ್ಥಳ ನೆಂಟನಹಳ್ಳಿ ಗ್ರಾಮ ಮತ್ತು ನಮ್ಮ ಮೂಲ ದೇವರು ಲಕ್ಷ್ಮೀ ನರಸಿಂಹಸ್ವಾಮಿ ಆ, ಒಂದು ದಿವ್ಯಕ್ಷೇತ್ರದ ಗೈನಪುರ ಭಾಗದಲ್ಲಿ ಇವತ್ತು ವಿಶೇಷವಾಗಿ ನೋಡಿ, ಈಗ ಇಷ್ಟು ವರ್ಷಗಳ ಒಂದು ಕಾರ್ಯಕ್ರಮ, ನಾ- ಮೊನ್ನೆ ನಮ್ಮದು ಜನ್ಮದಿನದ ಅಂಗವಾಗಿ ಒಂದು ಇನ್ನೂರು ಜನಕ್ಕೆ ಆ, ಬಟ್ಟೆ ವಿತರಣಾ ಕಾರ್ಯಕ್ರಮ ಹಮ್ಮಿಕೊಂಡಿದ್ವಿ. ಮತ್ತೆ ಇಲ್ಲಿ ಗಣೇಶೋತ್ಸವ ಕಾರ್ಯಕ್ರಮಕ್ಕೆ ನಮ್ಮ ಆತ್ಮೀಯ ಹೇಮಂತ್ ಕುಮಾರ್ ಅವರು ಒಂದು ಫೋನ್ ಕರೆಗೆ ಸರಿ ಆಯಿತು, ಅದೊಂದು ಉತ್ಸವ ಮಾಡೋಣ. ನೋಡಿ, ಈಗಿನ ಯಂಗ್ ಬ್ಲಡ್ಗಳು ಈ ಥರ ಒಂದು ಸಹಕರಿಸಿ ಆ, ಉತ್ತೇಜನ ಕೊಟ್ಟಾಗ ಎಲ್ಲರೂ ಬರ್ತಾರೆ. ಡೊನೇಟರ್ಸ್ ಆಲ್ಮೋಸ್ಟ್ ಆಲ್ ಬರ್ತಾರೆ. ಆದರೆ ಮುಖ್ಯವಾಗಿರೋದು ಅರ್ಚಕರ ಮೇಲಿದೆ. ಈಗ ಎಷ್ಟೆಷ್ಟೋ ದೂರದಿಂದ ಬರ್ತಾರೆ. ಬಂದಾಗ ಅವ್ರನ್ನ ಗಮನ ತಗೊಂಡು ಆ ಒಂದು ವಿಷಯ ಇಲ್ಲೇನು ಆಡಂಬರ ಅಂತಲ್ಲ, ಆ ಪ್ರೀತಿ ವಿಶ್ವಾಸದ ಮಾತುಗಳಿದೆಯಲ್ಲ, ಅದು ನನಗೆ ಹೇಮಂತ್ ಕಡೆಯಿಂದ ನನಗೆ ಸಿಕ್ಕಿದ್ಗೆ ನೋಡಿ, ಇಷ್ಟು ದೂರ ಕರೆದಾಗೆಲ್ಲ ಬಂದು ಇಲ್ಲಿ ನಾವು ನಮ್ಮ ಧಾರ್ಮಿಕ ವಿಭಾಗದ ಒಂದು ಕಾರ್ಯಕ್ರಮ ಹಮ್ಮಿಕೊಬೇಕು ಅಂತ. ಆದರೆ ನಮ್ಮ ಮೂಲ ನಮ್ಮ ಮನೆ ದೇವರೇ, ಆದ್ರೆ ನಮಗೆ ಮೊದಲು ಅರ್ಚಕರೆಲ್ಲ ಇಷ್ಟು ಸಂಪರ್ಕ ಎಲ್ಲ ಬಂದಾಗ ಆಯ್ ಬಾಯ್ ಅಷ್ಟೇ ಇಷ್ಟೇ ಇದ್ದಿದ್ದು. ಆದರೆ ಚಿಕ್ಕ ಏಜಲ್ಲೇ ಇಷ್ಟು ಒಂದು ಜನ ಆಕರ್ಷಣೆ ಇರೋಂಥ ಒಂದು ಮನೋಭಾವ ಬೆಳೆಸ್ಕೊಂಡಿರೋಂಥ ಹೇಮಂತ್ಗೆ ನಮ್ಮ ಕರ್ನಾಟಕ ರಾಜ್ಯ ಧಾರ್ಮಿಕ ದೇವಸ್ಥಾನಗಳ ವಿಭಾಗದ ವತಿಯಿಂದ ತುಂಬ ಹೃದಯದ ಸಲ್ಲಿಸ್ತಾ, ಮತ್ತೆ ವಿಶೇಷವಾಗಿ ಗಣೇಶನ ಪ್ರತಿಷ್ಠಾಪನೆ ಮಾಡಿದ್ದಾರೆ. ಆ, ಮತ್ತೆ ನಮ್ಮನ್ನು ಇಲ್ಲಿ ಕರೆಸ್ಕೊಂಡಿದ್ಕು, ಆ, ಮತ್ತೆ ಎಲ್ಲ ಇಲ್ಲಿ ಆ, ಅರ್ಚಕರು ಮತ್ತೆ ಅರ್ಚಕರ ಕುಟುಂಬದವ್ರಿಗೂ ತುಂಬ ಹೃದಯದ ಧನ್ಯವಾದ ತಿಳಿಸೋಕೆ ಇಷ್ಟಪಡ್ತೀನಿ.